ಎಲ್ಲ ಗೆಳೆಯರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Masters Media Kannada YouTube channel. ಎಲ್ಲರಿಗೂ ಸ್ವಾಗತ ಗೆಳೆಯರೇ. ಈಗಾಗಲೇ ಗೊತ್ತಾಗಿರ್ಬೋದು ನಿಮಗೆ, ನಾನು ಅಸಹಕಾರ ಚಳುವಳಿ ಬಗ್ಗೆ ಮಾತನಾಡ್ತಿದ್ದೀನಿ. ಅಸಹಕಾರ ಚಳುವಳಿಯನ್ನು ಪ್ರಾರಂಭಗೊಳಿಸಬೇಕು ಅಂತ ಗಾಂಧೀಜಿಯವರು ಸಲಹೆಯನ್ನು ಕೊಟ್ಟರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಖಿಲಾಫತ್ ಚಳುವಳಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿನೇ ಗಾಂಧೀಜಿಯವರು ಒಂದು ಸಲಹೆ ಕೊಟ್ಟರು, ಅಸಹಕಾರ ಚಳುವಳಿಯನ್ನು ಪ್ರಾರಂಭಗೊಳಿಸೋಣ ಅಂತ. ಹತ್ತೊಂಬತ್ತು ನೂರ ಇಪ್ಪತ್ತು ಆಗಸ್ಟ್ ಒಂದನೇ ತಾರೀಕು ಅಸಹಕಾರ ಚಳುವಳಿ ಪ್ರಾರಂಭ ಆಯಿತು. ಗೊತ್ತಿರಲಿ, ಅದೇ ದಿನ ತಿಲಕರು ನಿಧನವನ್ನು ಹೊಂದಿದ್ರು. ಈ ಅಸಹಕಾರ ಚಳುವಳಿಗೆ ಸಂಬಂಧಿಸಿದಂತೆ ಅದರ ರೂಪರೇಷೆಗಳನ್ನ ಹಾಕಿ ಹತ್ತೊಂಬತ್ತು ನೂರ ಇಪ್ಪತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಲಾಲಾ ಲಜಪತ್ ರಾಯ್ ಅವರು ಕಲ್ಕತ್ತಾದಲ್ಲಿ ಒಂದು ವಿಶೇಷ ಅಧಿವೇಶನ ನಡೀತು. ಆ ಅಧಿವೇಶನದಲ್ಲಿ ನಿರ್ಣಯವನ್ನ ಕೈ ತೆಗೆದುಕೊಂಡು ನಿರ್ಣಯವೇನೋ ತೆಗೆದುಕೊಂಡ್ರು, ಆದರೆ ಅದು ಜಾರಿ ಬರಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಆ ಹತ್ತೊಂಬತ್ತು ನೂರ ಇಪ್ಪತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಕಲ್ಕತ್ತಾ ಅಧಿವೇಶನದಲ್ಲಿ ಯಾವುದೇ ನಿರ್ಣಯಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಅದೇ ವರ್ಷ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಾಗಪುರದಲ್ಲಿ ಒಂದು ಅಧಿವೇಶನ ನಡೀತು. ರಾಘವಾಚಾರ್ಯರು ಇದರ ಅಧ್ಯಕ್ಷರಾಗಿದ್ದರು. ಆ ಒಂದು ಸಮಿತಿಯಲ್ಲಿ ಒಂದು ನಿರ್ಣಯಕ್ಕೆ ಬಂದರು. ಇದರ ನೇತೃತ್ವವನ್ನು ಗಾಂಧೀಜಿಯವರು ವಹಿಸಿಕೊಳ್ಬೇಕು ಅಂತಕ್ಕಂಥ ಮಾತನ್ನ ಆ ನಿರ್ಣಯ. ಆದರೆ ಗಾಂಧೀಜಿಯವರು ಹೇಳ್ತಾರೆ, ಶಾಂತಿ ಮತ್ತು ಅಹಿಂಸೆಯಿಂದ ಮಾತ್ರ ಈ ಚಳುವಳಿಯನ್ನ ಮುನ್ನಡೆಸೋಣ ಅಂತಕ್ಕಂಥ ಮಾತನ್ನ ಗಾಂಧೀಜಿಯವರು ಎಲ್ಲರಿಗೂ ಹೇಳಿದರು. ಹಾಗಾದ್ರೆ ಈ ಚಳುವಳಿಯ ನಿರ್ಣಯಗಳು ಏನು ಎಂಬುದನ್ನ ಬ್ರಿಟಿಷರಿಂದ ಬಂದಂತಹ ಬಿರುದು ಬಾವುಲುಗಳನ್ನ ಹಿಂತಿರುಗಿಸುವುದು ಇದು ಮೊದಲನೆಯದ ನಿರ್ಣಯ. ಸರ್ಕಾರಿ ವಿದ್ಯಾಸಂಸ್ಥೆಗಳನ್ನ ಮತ್ತು ನ್ಯಾಯಾಲಯಗಳನ್ನ ಬಹಿಷ್ಕರಿಸಬೇಕು. ಅದರ ಜೊತೆಗೆ ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಸಂಸ್ಥೆಗಳನ್ನ ತೊರೆದು ಅಸಹಕಾರ ಚಳುವಳಿಗೆ ಧುಮುಕ್ತಾರೆ. ಸಿ ಆರ್ ದಾಸ್, ಮೋತಿಲಾಲ್ ನೆಹರು ಇವರು ವಕೀಲ ವೃತ್ತಿಯನ್ನ ತೊರೆದು ಈ ಚಳುವಳಿಗೆ ಭಾಗವಹಿಸ್ತಾರೆ. ಕೆಲವೊಂದಿಷ್ಟು ಜನ ಸರ್ಕಾರಿ ನೌಕರಿಯನ್ನ ತೊರೆದು ಈ ಚಳುವಳಿಗೆ ಬಂದ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸುವುದು ಮತ್ತು ಒಟ್ಟಾರೆಯಾಗಿ ಬ್ರಿಟಿಷರಿಗೆ ಅಸಹಕಾರವನ್ನು ಗಾಂಧೀಜಿಯವರು ಅಲಿ ಸಹೋದರರೊಂದಿಗೆ ಇಡೀ ದೇಶದಾದ್ಯಂತ ಸಂಚಾರ ಮಾಡ್ತಾರೆ. ಆದರೆ ಅಲಿ ಸಹೋದರರನ್ನ ಬ್ರಿಟಿಷರು ಬಂಧನದಲ್ಲಿ ಇಟ್ಟು ಬಾಂಬೆಯಲ್ಲಿ ಗಲಾಟೆ ಆಯಿತು. ಐವತ್ಮೂರು ಜನ ನಿಧನರಾಗ್ತಾರೆ, ನಾಲ್ಕುನೂರು ಜನ ಗಾಯಗೊಂಡ್ರು. ಈ ಕಾರಣ ಇದರಿಂದಾಗಿ ಬ್ರಿಟಿಷರು ಅಹಮದಾಬಾದ್ ಅಧಿವೇಶನಕ್ಕೆ ಹೊರಟಿರ್ತಕ್ಕಂಥ ಸಿ ಆರ್ ದಾಸ್ ಅವರನ್ನ ಬಂಧಿಸ್ತಾರೆ, ನೆಹರು ಅವರನ್ನ ಬಂಧಿಸ್ತಾರೆ, ಲಾಲಾ ಲಜಪತ್ ರಾಯರನ್ನ ಸಹಿತ ಬಂಧ. ಈ ಎಲ್ಲ ಬಂಧನದ ನಂತರ ಒಂದು ಘಟನೆ ಭಾರತದ ಈ ಸ್ವತಂತ್ರ ಇತಿಹಾಸದಲ್ಲಿ ನಾವು ನೋಡ್ತೀವಿ. ಅದು ಯಾವುದು ಅಂತಂದ್ರೆ ಚೌರಿ ಚೌರಾ ಅಂತಕ್ಕಂಥ ಒಂದು ಘಟನೆ. ಈ ಘಟನೆ ಉತ್ತರ ಪ್ರದೇಶದಲ್ಲಿ ಆಯಿತು. ಉತ್ತರ ಪ್ರದೇಶದ ಒಂದು ಹಳ್ಳಿ ಯಾವುದು ಅಂತಂದ್ರೆ ಚೌರಿ ಚೌರಾ ಘಟನೆ.
ಉದ್ರಿಕ್ತ ಜನರ ಗುಂಪು ಒಂದು ಕಡೆ. ಚಳುವಳಿ ಶಾಂತಿಯುತವಾಗಿ ನಡೆದಿತ್ತು. ಯಾಕಂದ್ರೆ ಗಾಂಧೀಜಿಯವರು ಆಗಾಗಲೇ ಕರೆಯನ್ನು ಕೊಟ್ಟಿದ್ರು, ಶಾಂತಿಯುತವಾಗಿ ಸಭೆಗಳು ಅಹಿಂಸೆಯಿಂದ ಶಾಂತಿಯುತವಾಗಿ ನೀವೆಲ್ಲರೂ ತೊಡಗಿಕೊಳ್ಬೇಕು ಅಂತಕ್ಕಂಥ ಮಾಹಿತಿಯನ್ನ ಗಾಂಧೀಜಿಯವರು ಏನ್ ಕೊಟ್ಟಿದ್ರು, ಅದೇ ರೀತಿ ನಡೀತಾ ಇತ್ತು. ಆದ್ರೆ ಅಲ್ಲಿರ್ತಕ್ಕಂಥ ಬ್ರಿಟಿಷ್ ಪೊಲೀಸರು ಇವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಮತ್ತು ಉದ್ರಿಕ್ತ ಜನರ ಗುಂಪಿನ ಮೇಲೆ ಲಾಠಿ ಪ್ರಹಾರವನ್ನ ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿರ್ತಕ್ಕಂಥ ಜನಸಮುದಾಯ ಏನ್ ಮಾಡಿತು ಅಂತಂದ್ರೆ ಪೊಲೀಸ್ ಠಾಣೆಗೆ ನುಗ್ಗಿತು. ಅಲ್ಲಿ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನ ಯುದ್ಧ ಕೈದಿಗಳ ಇದ್ರು. ಅಲ್ಲಿ ಆ ಯುದ್ಧ ಕೈದಿಗಳನ್ನ ಬಿಡುಗಡೆಗೊಳಿಸ್ಕೊಂಡು ಚೌರಿ ಚೌರಾ ಅಂತಕ್ಕಂಥ ಪ್ರದೇಶದಲ್ಲಿ ಇಪ್ಪತ್ತೆರಡು ಜನ ಬ್ರಿಟಿಷ್ ಪೊಲೀಸರನ್ನ ಬಂಧನದಲ್ಲಿ ಹಾಕಿ, ಸೆರೆಮನೆಯಲ್ಲಿ ಹಾಕಿ, ಆ ಇಪ್ಪತ್ತೆರಡು ಜನ ಬ್ರಿಟಿಷ್ ಪೊಲೀಸರೊಂದಿಗೆ ಇಡೀ ಪೊಲೀಸ್ ಠಾಣೆಯನ್ನು ಏನ್ ಮಾಡ್ತಾರೆ ಅಂತಂದ್ರೆ ಬೆಂಕಿಗೆ ಆಹುತಿ ಮಾಡಿದ್ರು. ಆ ಇಪ್ಪತ್ತೆರಡೂ ಜನ ಪೊಲೀಸರು ಸಜೀವ ದಹನ ಆಯಿತು. ಈ ಕಾರಣ ಇದಕ್ಕೆ ನಾವು ಚೌರಿ ಚೌರಾ ಘಟನೆ ಅಂತ ಕರಿತೀವಿ. ಇದು ಸುದ್ದಿ ಯಾರಿಗೆ ಹೋಯಿತು ಅಂತಂದ್ರೆ ಗಾಂಧೀಜಿಯವರಿಗೆ ಇದು ಸುದ್ದಿ ಹೋಯಿತು. ಅವಾಗ ಗಾಂಧೀಜಿಯವರು ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಅಹಿಂಸೆಯಿಂದ ಹೋರಾಡಿ ಅಂತ ಮಾಹಿತಿ ಕೊಟ್ಟಿದ್ದೆ, ಬಟ್ ನೀವೇನ್ ಮಾಡಿದ್ರಿ ಅಂತಂದ್ರೆ ಹಿಂಸೆಯ ಮೂಲಕವಾಗಿ ಆ ಇದನ್ನ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸಿದ್ರಿ, ಹಾಗಾಗಿ ನಾನು ಈ ಅಸಹಕಾರ ಚಳುವಳಿಯನ್ನ ವಾಪಸ್ ತೆಗೆದುಕೊಳ್ತೀನಿ ಅಂತಕ್ಕಂಥ ಮಾತಿನೊಂದಿಗೆ ಗಾಂಧೀಜಿಯವರು ಏನ್ ಮಾಡ್ತಾರೆ ಅಂತಂದ್ರೆ ಈ ಅಸಹಕಾರ ಚಳುವಳಿಯನ್ನ ಸ್ಟಾಪ್ ಮಾಡ್ತಾರೆ. ಇದಕ್ಕೆ ಕಾರಣ ಯಾವುದು ಅಂತಂದ್ರೆ ಈ ಚೌರಿ ಚೌರಾ ಅಂತಕ್ಕಂಥ ಒಂದು ಘಟನೆ. ಗಾಂಧೀಜಿಯವರನ್ನ ಬಂಧಿಸ್ತಾರೆ ಈ ಕಾರಣದ ನಿಮಿತ್ತ. ಗಾಂಧೀಜಿಯವರನ್ನ ಬಂಧಿಸಿ ಅವರಿಗೆ ಆರು ವರ್ಷಗಳ ಕಾಲ ಕಾರಾಗೃಹದ ಶಿಕ್ಷೆಯನ್ನ ಕೊಟ್ಟರು ಗಾಂಧೀಜಿಯವರಿಗೆ. ಆದರೆ ಗಾಂಧೀಜಿಯವರು ಅನಾರೋಗ್ಯದ ನಿಮಿತ್ತವಾಗಿ ಅಲ್ಲಿಂದ ಬಿಡುಗಡೆಗೊಂಡು ಬಂದರು. ಬಂದಾದ್ಮೇಲೆ ಏನಾಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಕರ್ನಾಟಕದಲ್ಲಿ ಆ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅವರ ಅಧ್ಯಕ್ಷತಾ ಸ್ಥಾನವನ್ನು ವಹಿಸಿಕೊಂಡ್ರು. ಇದು ಯಾವುದು ಅಂತಂದ್ರೆ ಅಸಹಕಾರ ಚಳುವಳಿ ಮತ್ತು ಚೌರಿ ಚೌರಾ ಘಟನೆಗೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿ. ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.